ಮಾಧ್ಯಮದ ಮಿತ್ರರು ನಮಸ್ಕಾರ. ನನಗೆ ಕೋಣ ಪಿಕ್ಚರ್ ನೋಡಿದ ತಕ್ಷಣ ಭಾಳ ಥ್ರಿಲ್ ಆದೆ ನಾನು. ಈ ಥಾಟ್ ಬಂದು ಒಂದು ಒಂದು ಅಥರ್ವ ವೇದಗಳು ಅಂತ ಏನು ಕರೀತಾರೆ ನಮ್ಮಲ್ಲಿ, ನಾಲ್ಕು ವೇದಗಳಲ್ಲಿ ಬಂದು ಅದು ಕೆಲವು ರಾಜ ಮಹಾರಾಜರುಗಳೆಲ್ಲ ತಮ್ಮ ಶತ್ರುಗಳನ್ನ ಸಂಹಾರ ಮಾಡೋದಕ್ಕೆ ಅಂತ ಬಳಸ್ತಾ ಇದ್ದಂಥ ಅಂಶ ಅದು. ಅದಾದಮೇಲೆ ಏನಾಗ್ತಿದೆ, ಹಿಸ್ಟ್ರಿಯಲ್ಲಿ ಇಲ್ಲೆಲ್ಲ ಇದಿದ್ರೆ ಭಾಳ ಡೇಂಜರ್ ಇರುತ್ತೆ ಅಂತ ಹೇಳಿ ಅಥರ್ವವೇದನ ಮುಚ್ಚಾಕ್ಬಿಡ್ತಾರೆ, ಆ ವೇದನೆ ಮುಚ್ಚಾಕ್ತಾರೆ. ಆದರೆ ಅದು ಸ್ಮೃತಿಯಲ್ಲಿ ಬಂದಿದ್ದು, ಬಾಯಿಂದ ಬಾಯಿಗೆ ಬಂದಿರೋದ್ರಿಂದ ಕೆಲವು ತುಂಬ ಶ್ಲೋಕಗಳು ಬಾಯಲ್ಲಿ ಉಳ್ಕೊಳತ್ತೆ. ಇವತ್ತು that has got ಒಂದು ಹೈಲೈಟ್ ಪವರ್ ಅನ್ನೋದು ಒಂದು ಇದೆ. ಇದು ಇದರ ಹಿನ್ನೆಲೆ. ಈ ಚಿತ್ರವನ್ನು ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಈ ಥರ ಒಂದು ಕಂಟೆಂಟನ್ನು ಇವತ್ತಿನ ಜಾನ್ರಾಗೆ ಮಿಕ್ಸ್ ಮಾಡಿ ಇಷ್ಟು ಚೆನ್ನಾಗಿ ಜೋಡಿಸಿ ಆ ನೈಟ್ ಎಫೆಕ್ಟ್ ಶಾಟ್ಸ್ಗಳು ಮತ್ತು ಆ ರೀ ರೆಕಾರ್ಡಿಂಗ್. ಇನ್ನೊಂದು ನಂಗೆ ತುಂಬ ಹೆಮ್ಮೆ ಅಂದರೆ ಈ ಚಿತ್ರ 100% ಜಗ್ಗೇಶ್ ಸ್ಟುಡಿಯೋಲ್ಲೇ ನಡೆದಿದೆ.
ಹೌದು,
100% ನಡೆದಂಥದ್ದು ಇಲ್ಲೇನೆ.
ನಾನು ಒಂದು ಸಣ್ಣ ಸಾಂಗ್ ಆಡಿದ್ದೀನಿ
ಅದರಲ್ಲಿ ಏನು ಕೋಮಲ್ ಹಾಡ್ತಾರೆ, ಗೂಟ ಇಟ್ಟ ಗೂಟ ಇಟ್ಟ ಭಗವಂತ, ಅದು ನಮ್ಮ ಶರಣ್ ಹಾಡಿದ್ದು. ಅವತ್ತು ಇವ್ರ ರೆಕಾರ್ಡಿಂಗಲ್ಲಿ ನಾನು ಇದ್ದೆ, ಜೊತೆಗಿದ್ದೆ.
ನಿಮ್ಮ ಸ್ಟುಡಿಯೋದಲ್ಲಿ.
ಎಂಜಾಯ್ಡ್ ಲಾಟ್ ಅವತ್ತು ಇಡೀ ದಿನ ನಾವು ಖುಷಿ ಪಟ್ಟಿವಿ ಅವತ್ತೆಲ್ಲ.
ಜೊತೆ.
ಸೊ ಹಾಗಾಗಿ ಇಷ್ಟು ಅಂಶಗಳನ್ನ ತಗೊಂಡು ಒಂದು ಕನ್ನಡಕ್ಕೆ ಸಾಮಾನ್ಯವಾಗಿ ಒಂದು ಕಂಟೆಂಟ್ ಓರಿಯೆಂಟೆಡ್ ಪಿಕ್ಚರ್ ಬೇಕು ನಮಗೆ, ಒಂದು ಮನಸ್ಸಿಗೆ ಮುಟ್ಟುವಂಥದ್ದು ಬೇಕು, ಈ ಥರ ಎಲ್ಲ ಇವತ್ತಿನ ಪ್ರೇಕ್ಷಕರು ಇಷ್ಟಪಡ್ತಾರೆ. ನನಗೆ ಹೃದಯ ತುಂಬಿ ಬಂದಂಥದ್ದು ಒಬ್ಬ ನಟ, ಅವರು ಏನು ನಂಬಿಕೆ ಇಟ್ಟು ಒಂದು ಪಾತ್ರವನ್ನು ಕೊಟ್ಟಾಗ ಅದರಲ್ಲಿ ಪರಕಾಯ ಪ್ರವೇಶ ಮಾಡಿ ಆತ ಆ ಪಾತ್ರವೇ ಆಗೋದಿದೆಯಲ್ಲ, I think ತುಂಬ ದೊಡ್ಡ ಕಷ್ಟವಾದ ಕೆಲಸ ಅದು. ಯಾಕೆ ಕಷ್ಟವಾದ ಕೆಲಸ ಅಂದರೆ, ಸಾಮಾನ್ಯವಾಗಿ ಕೋಮಲ್ನ ಎಲ್ಲ ಕಾಮಿಡಿನಲ್ಲಿ ನೋಡಿದ್ದಾರೆ, ಕಾಮಿಡಿನಲ್ಲೆಲ್ಲ ಚೆನ್ನಾಗಿ ಅಭಿನಯಿಸೋದು ನೀವೆಲ್ಲ ಬೆನ್ನು ತಟ್ಟಿದ್ರಿ. ಆದರೆ ಆ ಕಾಮಿಡಿ ನಟನ ಒಳಗಡೆ ಇನ್ನೊಂದು ದೈತ್ಯಾಕಾರದ ಒಂದು ಪ್ರತಿಭೆ ಇದೆ ಅಂತ ನೋಡಬೇಕು ಅಂದರೆ ಇದನ್ನು ನೋಡಬೇಕು. ನಾನು ಒಬ್ಬ ಅಣ್ಣನಾಗಿ ಮಾತಾಡ್ತಾ ಇಲ್ಲ,
ನಿಜ ನಿಜ.
ನಾನೊಬ್ಬ ಸಿನಿಮಾದಲ್ಲಿ ಇಷ್ಟು ವರ್ಷ ದುಡಿದವನಾಗಿ ನಾನು ಮಾತಾಡ್ತೀನಿ. ನನಗಂತೂ ಆ ಕ್ಲೈಮ್ಯಾಕ್ಸ್ ನೋಡಿದಾಗ ಒಂದು 5ರಿಂದ 6 ಸರಿ ನನ್ನ ಬೆನ್ನು ಹುರಿ ಜುಮ್ ಜುಮ್ ಅಂತು. That is activation, ಅದು ಆಕ್ಟಿವ್ ಆಗಿದೆ ಅಂತ ಒಂದು ಫೀಲ್ ಅದು. ನಂಗೆ ಭಾಳ ದೊಡ್ಡ ಖುಷಿ ಆಯಿತು.
ನಾನು ನಮ್ಮ ಕನ್ನಡದ ಪ್ರೇಕ್ಷಕರಲ್ಲಿ ನನ್ನ ವಿನಂತಿ ಏನು ಅಂದರೆ, ನಾವು ಆಯ್ಕೆಯಲ್ಲಿ ಯಾವುದರಲ್ಲೂ ಕಮ್ಮಿ ಇಲ್ಲ. ಉತ್ತಮವಾದ ಅಂಶಗಳನ್ನೆಲ್ಲ ಚೆನ್ನಾಗಿ ಆಯ್ಕೆ ಮಾಡ್ಕೊಳ್ಳೋಂಥದ್ದು. ನಿಮ್ಮ ಮುಂದೆ ಬರ್ತಾ ಇದೆ ಪಿಕ್ಚರು. ಇದನ್ನು ಹೃದಯದಿಂದ ನೋಡಿ, ಹೃದಯದಿಂದ ಹರಸಿ. ಕನ್ನಡ ಗೆಲ್ಲಬೇಕು, ಕನ್ನಡ ಗೆಲ್ತಾನೇ ಇರಬೇಕು. ಕನ್ನಡ ಮೊದಲು, ಮಿಕ್ಕಿದ್ದು ನಂತರ. ಇವತ್ತು ನಂಗೆ ತುಂಬ ದೊಡ್ಡ ಸಂತೋಷ. ನಾನು ಲಾಸ್ಟ್ ಅಕ್ಟೋಬರಿಂದ ಮೇವರೆಗೂ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು, ಭಯ ಬಿದ್ದಿತ್ತು. ರೀ, ಲಾಸ್ಟು ಮೇವರೆಗೂ ಸ್ವಲ್ಪ ಭಯ ಬಿದ್ದಿದ್ದೆ ನಾನು. ಯಾಕೆ ಇಂಡಸ್ಟ್ರಿ ಈಗ ಆಗ್ತಾ ಇದೆ, ಯಾಕೆ ಜನ ಬರ್ತಾ ಇಲ್ಲ, ಏನಾಗ್ತಾ ಇದೆ, ಇದೆಲ್ಲ ತುಂಬ ದೊಡ್ಡ ಕೊರಗು ನಮಗೆ. ಬಟ್ ಅದೇನೋ ಗೊತ್ತಿಲ್ಲ, ಶಾರದೆ ಆಶೀರ್ವಾದನೋ ಕನ್ನಡಿಗರ ಪ್ರೀತಿನೋ ಗೊತ್ತಿಲ್ಲ, ಮೇ ಆದಮೇಲೆ ಓಪನ್ ಆಯಿತು ನೋಡಿ ಕನ್ನಡ ಇಂಡಸ್ಟ್ರಿ. ಇವತ್ತು ಇಡೀ ಭಾರತ ಕನ್ನಡದ ಕಡೆ ತಿರುಗಿ ನೋಡೋ ಮಟ್ಟಕ್ಕೆ ಇವತ್ತು ನಮ್ಮ ಕನ್ನಡದ ಹುಡುಗರು ಬೌಂಡ್ರಿಗೆ ಬಾಲ್ಗಳನ್ನ ಹೊಡಿತಾ ಇದ್ದಾರೆ. ಅದು ತುಂಬ ದೊಡ್ಡ ಸಂತೋಷ ನನಗೆ, ಒಂದು ಧೈರ್ಯ ಕೂಡ ಬಂದಿದೆ. ಹಾಗಾಗಿ ಈ ಪಿಕ್ಚರ್ನ ಕೋಣ ಮನಸ್ಸಿನಿಂದ ನೋಡಿ ಹಾರೈಸಿ, ಇಂಥ ಒಳ್ಳೊಳ್ಳೆ ಪ್ರಯೋಗ ಮಾಡೋದಕ್ಕೆ ಆಶೀರ್ವಾದ ಮಾಡಿ ಅಂತ ನಾನು ತಮ್ಮಲ್ಲಿ ವಿನಮ್ರನಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಎರಡನೇದು ತುಂಬ ಹೈಲೈಟ್ ಏನು ಅಂತ ಅಂದರೆ, ಕಲಾವಿದೆಯಾಗಿ ಬಂದಂಥವಳು ಹೆಣ್ಮಗಳು ಇವಳು. ನಾವೆಲ್ಲ ಸುಮಾರು ಒಂದು 40 ಪಿಕ್ಚರ್ ಆದಮೇಲೆ ಪ್ರೊಡ್ಯೂಸರ್ ಆಗೋ ಧೈರ್ಯ ಮಾಡಿದ್ವಿ. ಇವರು ಆರಂಭದಲ್ಲೇ ಒಂದು ಒಂದು ಅದ್ಭುತ ಪಿಕ್ಚರ್ನ ಕಾನ್ಸೆಪ್ಟನ್ನು ಮಾಡಿರೋದು ತುಂಬ ಧನ್ಯವಾದ. ನೀವು ಕನ್ನಡಕ್ಕೆ ಒಂದು ಒಳ್ಳೆ ಪಿಕ್ಚರ್ ಕೊಟ್ಟಿದ್ರಿ, thank you so much. ಅದರಲ್ಲೂ ಕೋಮಲ್ನೇ ಆಯ್ಕೆ ಮಾಡಿಕೊಂಡಿದ್ದಂತೂ ನನಗೆ ಇನ್ನೂ ತುಂಬ ಖುಷಿ. ಒಬ್ಬ ಅಣ್ಣನಾಗೆ ನಾನು ಕೋಮಲ್ನ ಬಾಲ್ಯಾವಸ್ಥೆ ಅಲ್ಲ, ಅವನು ಹುಟ್ಟಿದಾಗಿಂದ ನೋಡಿದ್ದೀನಿ ನಾನು. ಅವನು KC general ಹಾಸ್ಪಿಟ್ಲಲ್ಲಿ ಅವನು ಹುಟ್ಟಿದಾಗ ನಾನು ನಮ್ಮ ತಾಯಿನ ಬಿಟ್ಟಿರ್ತಾ ಇರಲಿಲ್ಲ. ಆಗ ನಮ್ಮ ಅತ್ತೆ ಎಲ್ಲರೂ ಅಮ್ಮ ಎಲ್ಲಿ ಅಂತ ಕೇಳಿದಾಗ ಆಸ್ಪತ್ರೆಗೆ ಹೋಗಿದ್ದಾಳೆ ಅಂತಂದಾಗ ನಾನು ರಚ್ಚೆ ಹಿಡಿದಾಗ ಸರಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಫಸ್ಟ್ ಟೈಮ್ ನಾನು ಕೋಮಲನ್ನು ನಮ್ಮ ತಾಯಿ ಮಡ್ಲಲ್ಲಿ ನೋಡಿದ್ದೀನಿ. ನಾನು ಫಸ್ಟ್ ಟೈಮ್ ಅವನ್ನ ನೋಡಿದಾಗ ನಂಗೆ ಭಾಳ ಖುಷಿ ಆಯಿತು. ಭಾಳ ಕಳೆಯಾಗಿ ಮುದ್ದು ಮುದ್ದಾಗಿ ಇದ್ದ ಅವನು. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ನಾನು ಕೋಮಲ್ ಜೊತೆ ಅನೇಕ ವಿಷಯದಲ್ಲಿ, ಅನೇಕ ಸನ್ನಿವೇಶದಲ್ಲಿ, ಅವನ ಎಲ್ಲ ವಿಷಯದಲ್ಲೂ ನಾನು ಜೊತೆಲಿ ಇದ್ದೀನಿ. ಅವನ ಬೆಳವಣಿಗೆ ನೋಡಿದ್ದೀನಿ, ಅವನ ಶ್ರಮನ ನೋಡಿದ್ದೀನಿ. ನನ್ನ ಪ್ರಕಾರ ನಾನೇನೋ ಉತ್ಪ್ರೇಕ್ಷೆ ಮಗ್ಗೋ ಸ್ಥಿತಿ ಅನ್ನಲ್ಲ, is a wonderful showman. ಅವನನ್ನು ಕರೆಕ್ಟಾಗಿ ಯೂಸ್ ಮಾಡಿದ್ರೆ will be one of the best actor.